ನಾವಿವತ್ತ ನವರಾತ್ರಿ ಹಬ್ಬದ ವಿಶೇಷ ಕೊಬ್ಬರಿ ಕಟ್ಕಣಿ ಅಂತ ಮಾಡಿದೆವು ನೋಡ್ರಿ. ಈ ವಿಡಿಯೋ ಫುಲ್ ಕೊನೆವರ್ಗ ನೋಡ್ರಿ, ನಿಮ್ಗೆ ನೈವೇದ್ಯ ಹೆಂಗೆ ಮಾಡ್ಬೇಕಂತ ಗೊತ್ತಾಯ್ತದ.
ಒಂದು ಹಸಿ ತೆಂಗಿನಕಾಯಿ ತೊಗೊಂಡೀನಿ, ಇದು ಸಣ್ಣ ಅಂತ ತುರ್ಕೊತೀನಿ ನೋಡಿರಿ. ಇಲ್ಲಿ ನೋಡಿರಿ, ಚೆನ್ನಾಗಿ ಏನದ ಒಂದು ಕೊಬ್ಬರಿ ಪೂರ ಅಂದ ಗೀಚ್ಕೊಂಡೆ ನೋಡಿರಿ. ಈಗ ಗೀಚ್ಕೊಂಡ್ಕಿಲಿ ಸಣ್ಣ ನೀವು ನೋಡ್ತಿರ್ಬೋದು ಹಸಿ ತೆಂಗಿನಕಾಯಿ, ಬೇಕಾದ್ರೆ ಒಣಗಿನ ಎಂದು ತೊಗೋಬೋದು ನಾವು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದು ಗ್ಲಾಸ್ ಗೋಧಿ ಹಿಟ್ಟು ತೊಗೊಂಡಿದ್ದೆ. ಆಮೇಲೆ ಒಂದು ಎರಡು ಸ್ಪೂನು ಮೈದಾ ಹಿಟ್ಟು ಹಾಕ್ಲತ್ತೀನಿ ನೋಡಿ. ನೀವು ಬೇಕಾದ್ರೆ ಬರೀ ಮೈದಾದು ಮಾಡ್ಬೋದು, ಗೋಧಿದು ಮಾಡ್ಬೋದು. ಎರಡು ಸ್ಪೂನು ಗೋಧಿ ಮೈದಾ ಹಿಟ್ಟು ತೊಗೊಂಡಿನಿ, ಒಂದು ಗ್ಲಾಸ್ ಗೋಧಿ ಹಿಟ್ಟು ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಉಪ್ಪು, ಆಮೇಲೆ ನೋಡಿರಿ ಒಂದು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ. ಚೆನ್ನಾಗಿ ಒಂದು ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋತೇನೆ ನೋಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಈ ಥರಲಿಂದ ಗಟ್ಟಿ ನಾದಿಡ್ತೀನಿ, ಮುಚ್ಚಿಟ್ಬಿಡ್ತಾ. ಆಮೇಲೆ ಕೊಬ್ಬರಿ ತುರಿದು ಇಟ್ಕೊಂಡೇನಲ್ಲ ರೀ, ಇದು ಸೈಡಿಗೆ ಇಟ್ಕೊ ಇಟ್ಕೊತೀನಿ. ಈ ಬೆಲ್ಲ ತೊಗೋತೀನಿ ನೋಡಿರಿ. ಒಂದು ಬಟ್ಟಲು ಆರ್ಗ್ಯಾನಿಕ್ ಅಂತ ಬೆಲ್ಲದ ಪುಡಿ ತೊಗೊಂಡೀನಿ. ಒಂದು ಸಣ್ಣದೊಂದು ಬಾಣಲೆ ಇಟ್ಕೊಂಡೀನಿ ರೀ, ಒಲೆ ಮೇಲೆ ಒಲೆ ಹಚ್ಕೊಂಡಿದ್ದೆ. ಒಂದು ಸ್ಪೂನು ತುಪ್ಪ ಹಾಕೊಲತ್ತೀನಿ ನೋಡಿರಿ. ಜಾಸ್ತಿ ಏನಿಲ್ಲ, ಒಂದೇ ಸ್ಪೂನ್ ಅಂತ ತಗೋರಿ. ಆಮೇಲೆ ಇನ್ನು ಕೊಬ್ಬರಿ ಏನು ತುರಿದು ಇಟ್ಕೊಂಡಿನಲ್ಲ, ಇದ್ರದ್ದು ಹಾಕಿ ಸ್ವಲ್ಪ ಚೆನ್ನಾಗಿ ಅಂದ ಫ್ರೈ ಮಾಡ್ಕೊತೀನಿ ನೋಡಿರಿ. ಸ್ವಲ್ಪ ನೀವು ಒಳಗೆಲ್ಲ ನೀರಿನ ಅಂಶ ಇರ್ತದಲ್ಲ, ನೀರಿನ ಅಂಶ ಎಲ್ಲ ಬಿಟ್ಕೋಬೇಕು. ದೇವ್ರಿಗೆ ಅಂದ್ರೆ ನೈವೇದ್ಯನೂ ಆಗ್ತದೆ, ಆಮೇಲೆ ತಿಲ್ಲಕ್ಕೆ ಮಕ್ಕಳಿಗೂ ದೊಡ್ಡವರಿಗೆಲ್ಲ ತಿಲ್ಲಕ್ಕೂ ಆಗ್ತದೆ, ಆರೋಗ್ಯಕ್ಕೂ ಒಳ್ಳೆಯದು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನೀರಿನ ಅಂಶ ಎಲ್ಲ ಸ್ವಲ್ಪ ಅಂದ್ರೆ ಕಡಿಮೆ ಆಗ್ತು. ಇದನ್ನ ಏನು ಬೆಲ್ಲ ತೊಗೊಂಡೀನಿ ನೋಡಿರಿ ಆರ್ಗ್ಯಾನಿಕ್ಕು, ಇದ್ರದಾಗೆಲ್ಲ ಇಕ್ಕೋತೀನಿ ನೋಡಿ. ನೀವು ಬೇಕಾದ್ರೆ ಸಕ್ಕರೆನೂ ಉಪಯೋಗಿಸ್ಕೋಬೋದು. ಯಾಕೆ ಸಕ್ಕರೆ ಅಂದ್ರೆ ಹೆಲ್ತಿಗೆ ಒಳ್ಳೇದಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಬೆಲ್ಲ ಅನ್ನೋದು ಇದು ಮಾಡ್ತೀನಿ. ನಮ್ಮ ಮನೆಗೆ ಎಲ್ಲರೂ ಬೆಲ್ಲನ ಏನೇ ಮಾಡಲಿ, ಹುಗ್ಗಿ ಹೋಳ್ಗೆ ಸ್ವೀಟ್ ಏನೇ ಮಾಡಲಿ ಬೆಲ್ಲದ ಹಾಕಿ ಮಾಡ್ತೇವೆ. ಈ ವಿಡಿಯೋ ನೋಡಿಬಿಟ್ಟು ಅಂತ ನೀವು ಏನಾದ್ರು ಮನೆಯಲ್ಲಿ ಅಂದ್ರೆ ಟ್ರೈ ಮಾಡಿರಿ. ಹಾಗೆ ಇದೆಲ್ಲ ಪೂರ ಬೆಲ್ಲ ಕರಗ್ತದೆ ನೋಡಿರಿ. ಕರಗಿನ ಮ್ಯಾಕೆ ಮತ್ತೊಂದು ವಸ್ತು ಹಾಕೋದದ ನಿಮಗೆ. ಈಗ ಸ್ವಲ್ಪ ಎದ್ದು ಬೆಲ್ಲ ಎಲ್ಲ ಕರಗಿ ಇದಾಗಲಿ, ಕೊಬ್ಬರಿ ಬೆಲ್ಲ ಎಲ್ಲ ಚಂದ ಹಿಂಕೊಲಿ. ಆಮೇಲೆ ಐಟಮ್ ಹಾಕೋದ ನಿಮ್ಗೆ ಹೇಳ್ಕೊಡ್ತೀನಿ. ಸ್ವಲ್ಪ ಮೊದಲು ಬೆಲ್ಲ ಕರಗಲಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಎಲ್ಲ ಬೆಲ್ಲ ಏನೋ ಸ್ವಲ್ಪ ಎಲ್ಲ ಇದಾಗ್ತು. ಸ್ವಲ್ಪ ಟೈಮ್ ಹಿಡಿತದ ನೋಡಿರಿ, ಒಂದು ಹತ್ತು ನಿಮಿಷ ಹಂಗಂದ್ರೆ ಬೇಕಾಗ್ತದೆ. ಲೋ ಫ್ಲೇಮ್ದಾಗ ಇಟ್ಕೊರಿ ಉರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಎಲ್ಲ ಫುಲ್ ಬೆಲ್ಲ ಎಲ್ಲ ಕರಗ್ತು. ಪಾಕದ ಲೆಕ್ಕ ಥರ ಹೆಂಗಾಗಲ್ಲ ಆ ಥರದಿಂದ ಎಲ್ಲ ಸ್ವಲ್ಪ ಅಂಟ್ಕೊಳತ್ತದ ಕರಿದು ಇದು. ಈಗ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಒಂದು ಅರ್ಧ ಕಪ್ಪು ಅರ್ಧ ಬಟ್ಟಲು ಪುಟಾಣಿ ಹಿಟ್ಟು ಹಾಕೊಲತ್ತೀನಿ ನೋಡಿರಿ. ಹುರ್ಗಡ್ಲೆ ಹಿಟ್ಟು ಅಂದ್ರೆ ಏನು, ನಾವು ಪುಟಾಣಿ ಹಿಟ್ಟು ಅಂತೀವಿ. ಇದು ಹಾಕಿ ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಚೆನ್ನಾಗಿ ಅಂತ ಕೈ ಆಡಿಸ್ತೀನಿ ನೋಡಿರಿ.
ಮಸ್ತ್ ಆಗ್ತಾವೆ ನೋಡಿರಿ. ನೀವು ಒಂದು ಸಲ ಟ್ರೈ ಮಾಡಿರಿ ಈ ವಿಡಿಯೋ ನೋಡಿಬಿಟ್ಟು. ಈಗ ಆಯ್ತು ನೋಡಿರಿ, ಇದು ಎಲ್ಲ ನೀರಿನ ಅಂಶ ಬಿದ್ದಾಗೋಯ್ತು. ಕೊಬ್ಬರಿದಾಗಿಂದು ಬೆಲ್ಲ ಎಲ್ಲ ಚಂದ ಅಂಟ್ಕೊಳತ್ತದ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಪುಟಾಣಿ ಹಿಟ್ಟು ಹಾಕಿದಲ್ಲ ಎಲ್ಲ ಬೆಲ್ಲದೆಲ್ಲ ಚಂದಿಂದ ಅಂಟ್ಕೊಳ್ಳತ್ತಿನಂಗೆ ಆಗ್ಲತ್ತದ. ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಒಂದು ಹತ್ತು ನಿಮಿಷ ಹೆಂಗಂದ್ರೆ ಅಂತ ಆರ್ಲಾಕಂತ ಬಿಡ್ತೀನಿ ನೋಡಿರಿ. ಮುಂದೆ ಹೆಂಗೆ ಮಾಡಬೇಕು ಅಂಥೇಳಿ ನೋಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದು ಅರ್ಧ ತಾಸು ಅಂದ್ರೆ ಹಂಗಾಯ್ತು, ಪೂರ ಫುಲ್ಲು ತಣ್ಣಗಾಗಿ ಹೋಗ್ಯದ. ಈ ಕಡೆ ನೀವು ನೋಡ್ಲತ್ತಿರ್ಬೋದು ಚಂದ ಎಣ್ಣೆ ಅಂದ ಹೆಂಗೆ ಬಿಟ್ಟದ ನೋಡಿರಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಒಂದು ಎರಡೇ ಜುರ್ಕಿ ಹಂಗಂದ್ರೆ ಹಾಕ್ಕೋತೀನಿ ನೋಡಿರಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡು ಈ ಥರಲಿಂದ ರೌಂಡ್ ಉಂಡೆ ಮಾಡಿ ಇಟ್ಕೊಂಡಿನಿ. ಕೈಲಿ ಹಿಂಗೆ ಮಾಡ್ಕೊರಿ. ಬೇಕಾದ್ರೂ ನಾವು ಎಂತ ಸ್ವಲ್ಪ ಎಂದ ಒಣ ಹಿಟ್ಟು ಹಚ್ಕೊಂಡು ಬೆಲುಣಿಗೆಲಿಂದ ಸ್ವಲ್ಪ ಹಗುರಾಗಂದ ಬೆಲುಣಿಗೆಯಿಂದ ಆಡ್ಕೊಂಡು ಸ್ವಲ್ಪ ದೊಡ್ಡದು ಮಾಡ್ಕೊಂಡ್ರು ನಡೀತದೆ ಎಷ್ಟು. ಆಮೇಲೆ ಇದೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ನಾವು ಎಷ್ಟು ಬೇಕಾದ್ರೂ ಸ್ವಲ್ಪ ಎಂದ ಹಿಟ್ಟು ಎಷ್ಟು ತೊಗೋತೀವೋ ಅಷ್ಟೇ ತೊಗೋಬೇಕು ಅದು. ಈ ಥರಲಿಂದ ಕೈಲಿಂದ ಒಂದು ಕೈಲಿ ಒತ್ತಿ ಇದು ಮಾಡ್ಕೊಳ್ಳಿ. ಮ್ಯಾಲೆ ಹಿಟ್ಟು ಬಂದಿಂದ ಹಿಂಗೆ ಇದೇ ಥರ ಮಡ್ಚಕ್ಕದು. ಆಮೇಲೆ ಒಣ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಹಚ್ಚಿ ಸ್ವಲ್ಪ ಹಗರ್ಲಿಂದ ಬೆಳ್ಳುಳ್ಳಿಲಿಂದ ಇದು ಮಾಡ್ಕೊಬೋದು ನಾವು, ದೊಡ್ಡದು ಮಾಡ್ಕೊಬೋದು. ಜಾಸ್ತಿ ತೆಳ್ಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೀಡಿಯಮ್ ಹೆಂಗಂದ್ರೆ ಇರಲಿ. ಇಷ್ಟು ಇದೇ ರೀತಿಲಿಂದ ಈ ಥರ ನೀವು ಬೇಕಾದ್ರೆ ದೊಡ್ಡನ್ನು ಮಾಡ್ಕೊಬೋದು. ಈ ನಮ್ಮ ಮಗಳು ಮಾಡ್ಯಾಳ ದೊಡ್ಡದು, ಇವೆರಡು ನಾ ಮಾಡೀನಿ ನೋಡಿರಿ. ಈ ರೀತಿಲಿಂದ ದೊಡ್ಡದು ಸಣ್ಣದನ್ನು ಯಾವ ಬೇ ಆಕಾರ ಬೇಕಾದ್ರೂ ಮಾಡ್ಕೊಬೋದು. ಎಲ್ಲ ಮಾಡಿ ಇಟ್ಕೊತೀನಿ ನೋಡಿರಿ. ಒಂದು ಸಣ್ಣದೊಂದು ಬಾಣಲಿ ಇಟ್ಕೊಂಡಿನಿ. ಇದಕ್ಕೊಂದು ಸ್ವಲ್ಪ ಎಂದ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೋರಿ ಅಥವಾ ತುಪ್ಪ ಹಚ್ಕೋರಿ. ಈಗ ನಾವು ಏನೆಲ್ಲ ರೆಡಿ ಮಾಡಿ ಇಟ್ಟೀನಿ ನೋಡಿರಿ. ಈ ಥರ ಇದು ಮಾಡಿಕೊಂಡು ಒಂದು ಸ್ವಲ್ಪ ಸ್ವಲ್ಪ ಅಂದರೆ ಮೇಲಿಂದ ಎಣ್ಣೆ ಹಚ್ಕೋಬೇಕು. ನೀವು ಎಣ್ಣೆ ಹಚ್ಕೋರಿ, ಹಾಗೇನೋ ಮಾಡಿದ್ರು ನಡೀತದೆ, ಯಾಕಂದ್ರೆ ಒಳಗೆ ಎಣ್ಣೆ ಅಂಶ ಇರ್ತದೆ ಹೆಂಗನೂ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚೋದು, ಲೋ ಫ್ಲೇಮ್ದಾಗ ಇಟ್ಟು ಬೇಯಿಸ್ರಿ. ನೋಡಿರಿ, ಎರಡು ಮೈ ಅಂದ್ರೆ ಚೆನ್ನಾಗಿ ಅಂದ್ರೆ ಎಲ್ಲ ಸುಡ್ತು ನೋಡಿರಿ. ನಿಧಾನಲಿಂದ ಅಂದ್ರೆ ತೆಕ್ಕೋಬೇಕು. ಇಲ್ಲಿ ನೋಡಿರಿ, ಎಲ್ಲ ಸ್ವಲ್ಪ ಮಾಡಿಡ್ತೀನಿ ನಾನು. ಇಲ್ಲೂ ಎಲ್ಲ ರೆಡಿ ಮಾಡಿಟ್ಟಿನಿ. ಇವೆಲ್ಲ ಎಷ್ಟೇ ಎಲ್ಲ ಬೇಯಿಸ್ಕೊತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿರಿ ಫ್ರೆಂಡ್ಸ್, ರೆಡಿ ಆಗದು ನೋಡಿರಿ. ಕೊಬ್ಬರಿ ಅಂದ ಉಳ್ದಂದ್ರೆ ಈ ಥರಲ್ಲಿ ನಾವು ನೈವೇದ್ಯ ಅಂದ ಮಾಡಿರಿ. ಘಟಸ್ಥಾಪನೆ ಅಂದ ನೈವೇದ್ಯ ಅಂತ ತೋರ್ಲಕ್ಕಾಗ್ತದೆ. ಮಕ್ಕಳು, ದೊಡ್ಡವ್ರು, ಸಣ್ಣವರೆಲ್ಲ ತಿನ್ಲಕ್ಕಾಗ್ತದೆ. ಬೇಕಾದ್ರೆ ನೀವು ತುಪ್ಪ ಹಚ್ಕೊಂಡು ತಿನ್ಬೋದು, ಆಮೇಲಿಂದ ಹಾಗೆ ಭೀ ತಿನ್ಬೋದು. ಚಂದ ಅಂದ ಲೋ ಫ್ಲೇಮ್ದಾಗ ಇಟ್ಟು ಕಮ್ಮಗಂದ ಬೇಯ್ಸೀನಿ. ಈ ವಿಡಿಯೋ ನೋಡಿರಿ, ನೋಡಿಬಿಟ್ಟು ಅನ್ನೋದು ಹೆಂಗೆ ಅನಿಸ್ತು ಅಂತ, ಇದಕ್ಕೆ ಹೆಸರು ಏನು ಕೊಡಬೇಕು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ್. ಈ ಥರಲ್ಲಿಂದ ನಾವು ಮುರ್ಕೊಂಡು ಸೇವನೆ ಮಾಡ್ಬೋದು ನೋಡಿರಿ. ತುಪ್ಪ ಹಚ್ಕೊಂಡು ತಿನ್ನಿರಿ. ಇದು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. Thank you. ಮತ್ತು ಮುಂದೆ ವಿಡಿಯೋದಾಗ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.